ಗಿರ್ ವಾವ್ ಕರು ಕಟ್ಟಿದ್ದಾರೆ ಕಣ್ರಿ, ಭಾರಿ ಚಂದ ಐತಿ. ಅಪ್ಪಿ ಯಾರ್ದಿದು? ಸಕ್ಕತ್ತಾಯ್ತಲ್ಲ ಕರು, ಗಿರ್ ಕರು ಕಣ್ರಿ, ಭಾರಿ ಚಂದ ಐತಿ. ಎಂಟ್ರೆನ್ಸಲ್ಲಿ ನೋಡ್ರಿ, ನಾವು ಬಾಲ ನೋಡ್ರಿ, ಲೆಂತ್ ನೋಡ್ರಿ, ಶಬಾಷ್. ತೊಟ್ಟುಗಳು ಕಾಣ್ತಿದಾವೆ ಒಳಗೆ, ಹತ್ರ ಆದ್ರೆ ಎಲ್ಲಿ ಒದೀತಾವ ಅಂತ ಭಯ ಅಷ್ಟೇ, ಬೇರೆ. ಹ್ಞೂ ಸೂಪರ್ ಆಗಿದೆ. ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದರೊಳಗೆ ಇದು ಹೊಡೆದಿರ್ತಾರೆ. ಎರಡು ವರ್ಷದ ಇರ್ಬೋದು. ಹೀಟ್ ಆಗ್ಸತ್ತೆ, ಕಣ್ಣು ಶೈನು, ಕೋಡು ಮೂಡ್ತು, ಕಿವಿ ನುಗ್ಗತ್ತು, ಗಂಧಗಲ್ಲು, ವಾವ್ ಸೂಪರ್, ನೋಡೋಕ್ಕೆ ಚಂದ ಐತಿ. ರಾಣಿ ನಿನ್ನ ಹೊಗಳಿದ್ದು ಚಂದ ಇದೆಯಾ? ಒಳಗೆ ಹೋಗೋಣ, ಮಾರ್ಕೆಟ್ ಒಳಗೆ ಹೆಂಗಿರುತ್ತೆ ನೋಡೋಣ. ಬಂಧುಗಳೇ ಎಲ್ರಿಗೂ ನಮಸ್ತೆಪ್ಪ. ಅಂದಾಗೆ ನಮ್ಮ ಹೊನ್ನಾಳಿ ಮಾರ್ಕೆಟಿಗೆ ಎಂಟ್ರಿ ಆಗ್ತಾ ಇದೀವಿ ನಾವು. ಫಸ್ಟೇ ನಿಮಗೆ ಗಿರ್ ತೋರಿಸ್ಕೊಂಡೆ ಮುಂದೆ ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀನಿ ಮಾರ್ಕೆಟ್ ಎಂಟ್ರಿ. ಬುಧವಾರದ ಸಂತೆ ಮುಂಜಾನೆ ಐದು ಮೂವತ್ತಕ್ಕೆ ಆರಂಭ ಆಗಿರ್ತಕ್ಕಂಥ ಸಂತೆ ಇದು. ಹಸುಗಳು ಚೆನ್ನಾಗಿ ಬರ್ತಿದೆ. ಜ ಅಣ್ಣ ಜರ್ಸಿ ಹಸು ಅಲ್ಲ ಇದು?
ಕೊಡೋದು ಹೇಳ್ಬಿಡು. ಹಾ, ಜರ್ಸಿ ತಗೋ, ನಾಲ್ಕನೇ
ಎ ಎಷ್ಟನೇ ಸೂಲು ಅಲ್ಲಿಂದ ಅಂತ ಕೇಳೋಣ.
ಎರಡನೇ ಕರು ತಗೋ.
ಎರಡನೇ ಕರು.
ಹಾ, ಇಂದ ಪಾಸ್ ಮಾಡ ತಡಿ.
ಫಸ್ಟು ಎಂಟ್ರೆನ್ಸಲ್ಲಿ ಮಾಡೋಣ ಬಿಡ ಅಣ್ಣಂಗೆ, ಏನು ಅಡ್ಡಿಲ್ಲ. ಜರ್ಸಿ ಕರು, ಜರ್ಸಿ ಏನಲ್ಲು.
ನಲ್ವತ್ತೆಂಟು ಹೇಳಲ್ಲಿ ಕೊಡೋದು ಹದಿನೈದು.
ಏ ಆತಡಿ ಆತಡಿ, ಏ ಆತು ಅಣ್ಣ. ಏನಂತ ಅಣ್ಣ ರೇಟ್ ಏನು ಹೇಳ್ತಿದ್ರ? ಮೂವತ್ತಾರು ಹೇಳ್ತಿದ್ರ. ಹಾಲು ಎಷ್ಟು ಸಿಗ್ಬೋದು ಸಿಕ್ಕರೆ?
ಹಾಲು ಹನ್ನೆರಡು ಲೀಟ್ರ್ ಐತಿ.
ಹನ್ನೆರಡು ಲೀಟ್ರ್ ಸಿಗುತ್ತೆ ಒಂದು ದಿನಕ್ಕೆ. ಲಾಸ್ಟ್ ಫೈನಲ್ ಏನಾಗ್ಬೋದು? ಫೈನಲ್ ಮೂವತ್ತರ ಮೇಲೆ ವ್ಯಾಪಾರ.
ಮೂವತ್ತರ ಮ್ಯಾಲ ಬಂದ್ರೆ ವ್ಯಾಪಾರ ಕೊಡೋದು.
ಹ್ಞೂ ಎಪ್ಪತ್ತ್ಮೂರು.
ಐವತ್ಮೂರು ಐವತ್ಮೂರು ಐವತ್ತೈದು ಅರವತ್ತೊಂದು ಐವತ್ತೆಂಟು ಐವತ್ತೆಂಟು.
ಎಷ್ಟಣ್ಣ? ಐವತ್ತ್ಮೂರು, ಐವತ್ತೈದು, ಅರವತ್ತೊಂದು, ಐವತ್ತೆಂಟು. ಆಯಿತು ಬಿಡೋಣ. ಓಡಿ ಜರ್ಸಿ, ಓಡಿ ಜರ್ಸಿ. ಕರು ಐತಣ್ಣ? ಹಾಲಿ ಹೆಣ್ಗರ. ಆಹಾ, ಎಷ್ಟು ಸೋಲು ಹಲ್ಲಿಂದ ಇರ್ಬೋದು ಕೇಳುವ ಅಣ್ಣ. ಎಷ್ಟು ಎಷ್ಟನೇ ಸೋಲಿಂದ ಇದು? ಎರಡನೇದಾ? ಹಲ್ಲೇನು ಮಾಡಿರ್ಬೋದು? ಮಾಡಿದ್ರ ಹಲ್ಲು ಏನಾಗೈತಿ? ನಾಲ್ಕಲ್ಲು ಪಡ್ಡೆ. ಆಹಾ, ಹಾಲು ಎಷ್ಟು ಸಿಗ್ಬೋದು? ಸಿಗ್ತಾ ಇದೆ ಈಗ ಇದ್ರದ ಹಾಲು ಎಷ್ಟು ಸಿಗ್ತೈತೆ ಅಣ್ಣ ಹಾಲು?
ಹಾಲು ನೀನ್ ಮೇಯ್ಸ್ತಾರ ಸಿಗ್ತೈತೆ.
ಅಲ್ಲ ಈಗ ಸದ್ಯಕ್ಕೆ ಎಷ್ಟು ಸಿಗ್ತೈತಿ? ಎಷ್ಟು ಸಿಗುತ್ತೆ? ಎಷ್ಟು ಸಿಕ್ಕೆ?
ಏ ಬಿಡ ಮೇಲೆ ಅವೇ ತಗೊಂಡ್ ಏನ್ ಮಾಡ್ತೀನಿ.
ನೀನು ಅಣ್ಣ ಸುಮ್ಮನೆ ನೀನು ಸುಮ್ಮನೆ ನೀನು. ಓಕೆ, ರೇಟ್ ಏನು ಕಟ್ಟಿದ್ದೀಯ? ರೇಟ್ ರೇಟ್
ರೇಟು ನಲವತ್ತೈದು.
ನಲ್ವತ್ತೈದು ಕಟ್ಟಿದ್ದೀರಾ? ಹ್ಞೂ. ನಮಸ್ತೆ ಅಣ್ಣ, ನಮಸ್ತೆ ಅಣ್ಣ, ನಮಸ್ತೆ ಅಣ್ಣ. ಫೋನ್ ನಂಬರ್ ಹೇಳಿ ಸರ್.
ಡಬಲ್ ಒಂಬತ್ತು
ಡಬಲ್ ಒಂಬತ್ತು ಜೀರೋ ಜೀರೋ ಎರಡು ಜೀರೋ ಒಂಬತ್ತು ಐವತ್ತೆರಡು ನಲ್ವತ್ನಾಲ್ಕು.
ಐವತ್ತೆರಡು ನಲ್ವತ್ನಾಲ್ಕು
ಸರಿಯಪ್ಪ.
ಕಿರ್ಗಾಲ್ ಜರ್ಸಿ, ಕಿರ್ಗಾಲ್ ಜರ್ಸಿ ಏನ್ರಿ ಇದು? ಎಷ್ಟನೇ ಸೂಲು ಹಲ್ಲಿಂದ್ರಿ ಸೌಕರ್ಯ?
ಇದು ಕಡೆ ಅಲ್ಲ,
ಕಡೆ ಹಲ್ಲ. ಗಬ್ಬೈತಾ ಹಾಲ?
ಹಾಲು
ಎಷ್ಟು ಲೀಟ್ರ್ ಸಿಗುತ್ತೆ ಹಾಲು? ಐದು ಲೀಟ್ರು. ಐದು ಲೀಟ್ರು. ಓಕೆ, ಹಿಂಗಿದೆ ಹಸು. ಕಿರ್ಗಾಲ್ ಜರ್ಸಿ ಚೆನ್ನಾಗಿದೆ. ಕೊಟ್ಟಿಗೆ ಚಿಕ್ಕದಿದ್ರೆ ಈ ಥರ ಹಸುಗಳು ನಾವು ಇಟ್ಕೋಬೋದು, ತುಂಬ ಚೆಂದ ಇದೆ, ಸೂಪರ್ ಆಗಿದೆ ಬಾಸ್. ಐದೈದು ಲೀಟ್ರ್ ಸಿಗ್ತಾ ಇದೆ. ರೇಟ್ ಏನು ಕಟ್ಟಿದ್ದೀರಿ?
ರೇಟ್ ಮೂವತ್ತೈದು.
ಮೂವತ್ತೈದು. ಲಾಸ್ಟ್ ಫೈನಲು
ಫೈನಲ್ ಮೂವತ್ತು ಬಂದ್ರೆ ಬಿಡೋದು.
ಮೂವತ್ತು ಬಂದರೆ ಬಿಡೋದು. ನಂಬರ್ ಕೊಡ್ರಿ.
Seven four zero six zero eight four zero seven zero.
Seven four zero six zero eight four zero seven zero. Thank you. Malnadu ಗಿಡ್ಡಿ,
ಮೂರು ಲೀಟರ್ ಹಾಲು ಐತಣ್ಣ.
ಮಲ್ನಾಡು ಗಿಡ್ಡಿಗೆ ಮೂರು ಲೀಟ್ರ್ ಸಿಗುತ್ತಾ ಹಾಲು? ಶಬಾಷ್. ಕರು ಗಂಡ್ಗರು ಚಂದ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ ಕರು ಮಲ್ನಾಡು ಗಿಡ್ಡಿ.
ಕರು ಗಂಡ್ಗರು
ಎಷ್ಟನೇ ಸೂಲಿಂದ ಇದು ಕರು? ಇದು ಎರಡನೇ ಸೂಲು.
ಅಣ್ಣ ಎಣ್ಣೆ ಸುಲಿಂದ
ಹಾಲು ಗೀಲು ಮೂರು ಲೀಟ್ರ್ ಅಂದ್ಬಿಟ್ಟೆ
ಬಕೀಟ್ ಇಟ್ಕೊಂಡು ಸುಮ್ ಕರೆಯದೆ ಚಂಬು ಬೇಡ
ಅಲ್ಲ, ಎಚ್ ಎಫ್ ರೇಂಜಿಗೆ ಹೇಳ್ಬಿಟ್ಟಿಲ್ಲಪ್ಪ. ಚಂದ ಐತಿ. ಒದಿಯೋದು ಗಿದಿಯೋದೇನಿಲ್ಲೇನಪ್ಪ?
ಅಣ್ಣ. ಏನಿಲ್ಲ ನೋಡ್ರಿ, ಫುಲ್ ಸಾದಿ, ಮೈ ತೋರ್ಸಿಲ್ಲ ಪೈ ತೋರ್ಸಿಲ್ಲ
ಸಾಧ್ಯ ಅಲ್ಲ? ಓಕೆ, ಚೆನ್ನಾಗಿತ್ತಪ್ಪ. ಹಾಂ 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 ರೇಟ್ ಏನು ಹೇಳ್ತಾ ಇದೆಯಪ್ಪ?
ಅಣ್ಣ. ಇಪ್ಪತ್ತಾರು ಅಂದೆ ಅಣ್ಣ,
ಇಪ್ಪತ್ತಾರು ಅಂದಿದೀಯಾ. ಫೈನಲ್ ಬಂದರೆ?
ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ಬಂದ್ರೆ ಕೊಡೋಣ
ಓಕೆ, ಇಪ್ಪತ್ತರ ಆಸುಪಾಸು ಇದೆಯಪ್ಪ.
ಅಣ್ಣ.
ಆ ಕಡೆದು ನಿಮ್ಮದೇನಾ ಮಲ್ನಾಡು?
ಅದಲ್ಲ
ನಿಮ್ದಲ್ಲ. ನಂಬರ್ ಇದ್ರೆ ಕೊಡು ಚಿನ್ನ, ಭಾರಿ ಬೇಡಿಕೆ ಇದೆ ಮಲ್ನಾಡು ಗಿಡ್ಡಿಗೆ.
ತಾಣ ನಂಬರ್
Double nine double eight six one six nine two three four two.
double eight six one six nine two three four two.
ಓಕೆಪ್ಪ, thank you.
ಯಾವ ಬಂದ್ರು ಸಿಗ್ತಾವ ನಮ್ಮ ಹತ್ರ.
ಓಕೆಮ್ಮ ಓಕೆಮ್ಮ, thank you.
ಯಾಕೆ ಕಡ್ಕೊಂಬಂದ್ ಕಟ್ಟಿದ್ದೆ ಕಡ್ಕೊಂಬಂದೆ.
ಅಯ್ಯೋ ದೇವ್ರೆ. ಸ್ನೇಹಿತರೆ, ಮಲ್ನಾಡು ಗಿಡ್ಡಿ ಹೊನ್ನಾಳಿ ಮಾರ್ನಿಂಗ್ ಬಜಾರಲ್ಲಿ ಬರಬೇಕು. ಅಪ್ಪಿ, ಎಷ್ಟನೇ ಸೂಲು ಅಲ್ಲಿಂದ ಇದು?
ಅದು ಆರಲ್ಲು
ಆರಲ್ಲಲ್ಲ, ಗಬ್ಬ ಐತಲ್ಲ?
ಎರಡು ದಿವಸ ಕರ ಆಗ್ತದೆ.
ಎರಡು ದಿವಸ ಕರ ಹಾಕುತ್ತೆ.
ಪಕ್ಕ ಕರ
ಹ್ಞೂ, ಇನ್ನೇನು ಒಂದೂವರೆ ಎರಡು ಲೀಟ್ರ್ ಹಾಲು ಸಿಗುತ್ತೆ.
ಅಲ್ಲಿ ಸಿಗುತ್ತೆ ಪಕ್ಕ ಒಂದೂವರೆ ಎರಡು ಲೀಟ್ರ್.
ರೇಟ್ ಏನು ಕಟ್ಟಿದ್ದೀರಪ್ಪ?
ಇಪ್ಪತ್ತೊಂದು ಸಾವಿರ ಹೇಳ್ತೀವಿ.
ಇಪ್ಪತ್ತೊಂದು ಫೈನಲ್ಲು?
ಫೈನಲ್ ಕೊಡೋದೇ ಹೆಚ್ಚು ಕಮ್ಮಿ.
ಓಕೆಪ್ಪ, ನಂಬರ್ ಸಿಗಲ್ಲ ಅಂದ್ರಿ, ಸ್ಟಾರ್ಟಿಂಗ್ಗೆ ಹೇಳ್ಬಿಟ್ರು ನಂಬರ್ ಕೊಡೋಕ್ಕಾಗಲ್ಲ ಅಂತ. ಕರು ಇದೆ, ಆಲ್ ಬ್ಲ್ಯಾಕು. ಗಬ್ಬೈತಾ ಹಾಲು?
ಎಷ್ಟನೇ ಸೂಲಿಂದಪ್ಪ ಇದು? ಸೂಲು ಎಷ್ಟನೇ ಇದು? ಎರಡನೇ ಸೂಲು. ಹಲ್ಲು ಆರು ಹಲ್ಲು, ಆರಲ್ ಪಡ್ಡೆ, ಎರಡನೇ ಸೂಲಿಂದು ಅಂತ ಹೇಳಿದ್ದಾರೆ. ಹಸು ತೋರ್ಸಕ್ಕೆ ಭಾರಿ ಕಷ್ಟ, ಫುಲ್ಲು ಗಿಜಿಗಿಡುತ್ತೆ ಬೆಳಗ್ಗೆನೆ ಮಾರ್ನಿಂಗ್ ನಾನು ಬಂದ್ಬಿಟ್ಟಿದ್ದೆ ಹೊನ್ನಾಳಿಗೆ ಐದೂವರೆ ಆರು ಗಂಟೆ ಸುಮಾರಿಗೆ ಗಿಜಿಗುಡ್ತಾ ಇದೆ. ಸೌಕರ್ ರೇಟ್ ಏನಾಗ್ತೈತಿ? ರೇಟ್ ರೇಟು ಎಷ್ಟು ಎಷ್ಟು ಹೇಳಿದ್ದಾರೆ?
ಇಪ್ಪತ್ತೈದು ಹೇಳಿದೆ.
ಇಪ್ಪತ್ತೈದು ಹೇಳಿದಾರಲ್ಲ, ಫೈನಲ್ ಬಂದರೆ ಒಂದು ಇಪ್ಪತ್ತಾಗ್ಬೋದಾ? ವ್ಯಾಪಾರ ಆತೇನು ಅಣ್ಣಾರ್ದು? ನೋಡ್ತಾ ಇದ್ದಾರೆ ನೋಡ್ತಾ ಇದ್ದಾರೆ, ನೋಡ್ಲಿ ನೋಡ್ಲಿ. ಅಂದ್ರೆ ಅದು ವ್ಯಾಪಾರ ಆಗಿದೆ.
ನೋಡ್ಕೊಂತ ಆ ರೇಟಿ ತಗೊಂಡ್ ಏನ್ ಮಾಡ್ತಿ?
ಏನು ಏನು ರೇಟ್ ಹೇಳ್ತಿದ್ದಾರೆ ಸರ್ ಇದು?
ನಲವತ್ತೈದು.
ನಲ್ವತ್ತೈದಾ? ಜರ್ಸಿ ಹನ್ನೆರಡೇನಲ್ಲ? ಕಾಂಗ್ರೆಸ್ ಲೆವೆಲಿಗೆ ಐತಲ್ರಿ ಅಣ್ಣ. ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇದಾ? ಹಾಲಾ? ಕಬ್ಬ. ಹಲ್ಲೇನು ಮಾಡಿತಣ್ಣ?
ಆರಲ್ಲ ಆರಲ್ಲ
ಆರಲ್ಲಿ ಪಡ್ಡೆ ಜರ್ಸಿ ನೀವು ನೋಡ್ತಿದ್ದಾರೆ. ರೇಟ್ ಏನು ಕಟ್ಟಿದ್ದೀರಿ?
ಅದಕ್ಕೆ ಅರವತ್ತು ಸಾವಿರ.
ಅರವತ್ತು ಸಾವಿರ ಫೈನಲ್ಲು.
ಐವತ್ತೈದು.
ನಲ್ವತ್ತೈದು. ನಮ್ಮ ನಂಬರ್ ಕೇಳೋಣ, ಬ್ಯುಸಿಯಪ್ಪ, ಭಾರಿ ಬ್ಯುಸಿ ಇರ್ತಾರೆ. ಆ ಕಡೆದು ಜರ್ಸಿ ನಾವು ಕೇಳಿದ್ದು. ಅಯ್ಯೋ ನಂಬರ್ ಇದ್ರೆ ಕೊಡ್ರಿ, ಹೇಳಿ.
ಅರವತ್ಮೂರು ಅರವತ್ಮೂರು ಅಲ್ಲ ಎಪ್ಪತ್ತೆರಡು ಜೀರೋ ನಾಲ್ಕು
ಎಪ್ಪತ್ತೆರಡು ಜೀರೋ ನಾಲ್ಕು ಮೂವತ್ತೆಂಟು ಎಪ್ಪತ್ತೆರಡು ಲಾಸ್ಟ್ ಹದಿಮೂರ ಹತ್ತೊಂಬತ್ತು.
ಎಪ್ಪತ್ತೆರಡು ಹತ್ತೊಂಬತ್ತು.
ಏನೈತಿ ಮಾವ ಇದು? ಏನ್ ನಡ ನಿಮ್ಮ ಅಪ್ಪ ಹೋಗ್ರಲ್ಲ ಮರಿಯ, ನೀವು ಯಾರು ರೈತರ ಮರಿ? ಯಾಕೆ ಏನ್ ಯಾಕಂಗ್ ಮಾಡ್ತೀಯೋ? ನಲ್ವತ್ತು ಸಾವಿರ ಹೇಳ್ತೀರಲ್ಲ ವ್ಯಾಪಾರ, ಅವ್ರು ಮಾಡ್ತೇವ ಏನು ಹಳ್ಳ ಹತ್ಬೇಕಾ? ಹೌದು, ಹದಿನೆಂಟು ಸಾವಿರ ಕೇಳಿದೆ.
ಹಾಂ ಹಾಂ
ಹಾ, ನಿನ್ ರಿಕಾರ್ಡ್ ಮಾಡು.
ನೋಡು, ಹದಿನೆಂಟು ಸಾವಿರ ಕೇಳಿದೀನಿ, ನಲ್ವತ್ತರಿಂದ ಎಲ್ಲಿಗೆ ಎಲ್ಲಿಗೆ ಬಂದೆ ನೀವು? ಇದು ಕರು ಇದೆ, ಹೆಣ್ಗರು, ನಲ್ವತ್ತು ಸಾವಿರ ಅಂತ ಹೇಳಿದ್ದಾರೆ. ನಂಬರು ನಿಮಗೆ ಕೊಟ್ಟಿದ್ದೀನಿ ಆಗಲೇ, ಮಾತಾಡ್ಕೋಬೋದು ಅಣ್ಣವ್ರ ಹತ್ರ. ಹೊನ್ನಾಳಿ ಮಾರ್ಕೆಟ್ ಎಂಟ್ರಿ ಹೋಗೋಣ ಬರ್ರಿ, ನೋಡ್ಕೊಂತ ಹೋಗೋಣ. ಹಸು ಯಾವುದು ಚೆನ್ನಾಗಿದೆ ಅದನ್ನು ಮಾತಾಡ್ಸೋಣ. ಬಂದ್ವಿ ಬಂದ್ವಿ,
ನಿನಗ್ ಗೊತ್ತಿರ್ಬೇಕು ಹಿಂಗೈತಿ ಮಾಡ್ಕೊಂಬ ಅಂದರ್ತಾರ.
ಮಾತಾಡ್ಸೋಣ ಮಾತಾಡ್ಸೋಣ ಮಾತಾಡ್ಸೋಣ.
ಏ ಹುಡುಗ, ಆ ಕಡೆ ಎಚ್ ಎಫ್ ಕ್ರಾಸ್ ಚಂದ ಐತಿ. ಎಷ್ಟನೇ ಸೂಲು ಅಲ್ಲಿಂದ ಇದು? ಎರಡು ಅಲ್ಲಾಗೈತಿ ನೋಡ್ರಿ. ಹಂಗೆ ಲೆಂತ್ ಗ್ಲೆಂತ್ ಭಾಳ ಚೆನ್ನಾಗೈತಿ. ಕರು ಪಡ್ಡೆ ಹೀಟ್ ಗಬ್ಬ ಎಲ್ಲ ಹೀಟ್ ಹಾಕ್ಸಿದಿರಲ್ಲ?
ಹ್ಞೂ ಅಣ್ಣ.
ಹಾಲ ಹೆಂಗೆ?
ಇಲ್ಲ ಅಣ್ಣ, ಹಾಲು.
ಹಾಲ ಕರು ಇಲ್ಲಲ್ಲ?
ಹಾಂ, ಕರೋ ಇಲ್ಲ ಅಣ್ಣ.
ಓಹೋ, ಎಷ್ಟು ಲೀಟ್ರ್ ಕೊಡ್ತೈತಪ್ಪ?
ಅಣ್ಣ ಸಾಯಂಕಾಲ ಮೂರುವರೆ, ಬೆಳಗ್ಗೆ ಮೂರುವರೆ ಐತಣ್ಣ.
ಓಕೆ, ಒಂದು ಐದು ಲೀಟ್ರ್ ಲೆಕ್ಕ ಇಟ್ಕೊಳ್ಳೋಣ. ಹ್ಞೂ
ಎರಡಲ್ಲಾಗೈತಿ.
ಹಾಂ ಹಾಂ ಎರಡಲ್ಲ ಎರಡಲ್ಲು. ಹ್ಞೂ ಬಿಡಿ, ಎರಡಲ್ಲು ಅದೇ ಎರಡಲ್ಲು ಪಡ್ಡೆ. ರೇಟ್ ಏನು ಕಟ್ಟಿದ್ದೀರಿ?
ರೇಟ್ ಮೂವತ್ತೈದು ಹೇಳ್ದೆ.
ಮೂವತ್ತೈದು. ಫೈನಲ್ ಬಂದರೆ ಏನಾಗ್ಬೋದು?
ಫೈನಲ್ ಇಪ್ಪತ್ತೆಂಟು ಬಂದ್ರೆ ಬಿಡ್ತೀನಿ.
ಇಪ್ಪತ್ತೆಂಟು ಬಂದರೆ ಬಿಡ್ತೀರಿ. ಹ್ಞೂ ನಂಬರ್ ಗಿಂಬರ್ ಸಿಗುತ್ತೆ ಹೆಂಗ್ರಪ್ಪ?
ಹಾಂ ಸಿಗುತ್ತಣ್ಣ.
ಹೇಳ್ರಿ ನಂಬರ್ ಹತ್ಲಾಗೆ. Six three six two seven three eight zero five nine. Okay boss. ಆರಾಮಾಗಿ ಒಂದು ಟ್ವೆಂಟಿ ಫೈವ್ ಆಸುಪಾಸು ಹೊಡ್ಕೋಬೋದ್ರಿ. ಇದು ಹಸು ಹೇಗಿದೆ ತೋರಿಸ್ಬೋದು. ಎಚ್ ಎಫ್ ಕ್ರಾಸ್ ಇದೆ. ಕರು ಹಾಕಿದ್ಯಾ? ಹೆಣ್ಣ ಗಂಡಪ್ಪ ಇದು? ಬಾಬಾ ಗಂಡುಗರು ಕುಮಾರರಾಮ. ಹೊನ್ನಾಳಿ ಮಾರ್ಕೆಟ್ನ ಕಡಿಮೆ ಹಸುಗಳ ಬಾಜಾರು, ಕಡಿಮೆ ಬ ಹಸುಗಳಲ್ಲ, ಕಡಿಮೆ ಬೆಲೆಯ ಹಸುಗಳ ಬಾಜಾರು ತೋರಿಸ್ತಾ ಇದೆ ನಿಮಗೆ. ತೊಟ್ಟು ಎಲ್ಲ. ಅಪ್ಪಿ, ಎಷ್ಟನೇ ಸೂಲು ಅಲ್ಲಿಂದ ಇದು?
ಅಣ್ಣ ಎರಡನೇದಣ್ಣ.
ಎರಡನೇದಾ?
ಹಾಂ,
ಎರಡನೇ ಸೂಲಿಂದ ಅಂತ ಇದ್ದೀರಿ. ಹಲ್ಲು ಏನು ಮಾಡೈತಿ?
ಆರಲ್ಲ.
ಆರಲ್ಲು ಪಡ್ಡೆ. ರೇಟ್ ಹಾಲು ಎಷ್ಟು ಕೊಡ್ತೈತಿ?
ಐದು ಐದು ಐದೂವರೆ.
ಐದು ಐದೂವರೆ. ರೇಟ್ ಏನು ಮಾಡ್ತಾ ಇದ್ದೀರಿ? ಏನು ಕಟ್ಟಿದ್ದೀರಿ?
ನಲ್ವತ್ತು ಸಾವಿರ ಹೇಳಿದೆ.
ನಲ್ವತ್ತು ಸಾವಿರ ಫೈನಲ್?
ಅದೇ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಹೋದ್ರೆ ಕೊಡ್ತೀವಿ, ಕೊಡೋದು.
ಹೌದಾ? ಮೂವತ್ತೈದು ಮೂವತ್ತು ಹತ್ರ ಇದ್ದೀರಿ.
ಹಾಂ,
ನಂಬರ್ ಕೊಡಿ ಸರ್ ಹಂಗೆ.
nine one eight four eight double two double three zero four.
Nine one four eight double two double three zero four. Thank you ಸ್ನೇಹಿತರೆ. ಇನ್ನೊಂದು ಹಾಂ ನಮ್ಮ ಭರತ್ ಸಾವ್ಕಾರ ಹತ್ರ ಎಚ್ ಎಫ್ ಅತಿ ದೊಡ್ಡ ಗಾತ್ರದ ಹಸು ಹಿಡ್ಕೊಂಡು ನಿಂತಿದ್ದಾರೆ. ಹೆವಿ ಬ್ಯಾರಲ್ ಹಸು ಎಚ್ ಎಫ್ ಅಲ್ಲಿ. ಫಸ್ಟ್ ಹಸು ನೋಡ್ಕೊಂಡು ಆಮೇಲೆ ರೇಟು ಬೆಲೆ ಎಲ್ಲ ಕೇಳ್ಕೊಳ್ಳೋಣ. ಹೆವಿ ಬ್ಯಾರಲ್ ಇದೆ. ಹಾಂ ಹಾಂ ಭರತ್, ಎಷ್ಟು ತಂದಿದ್ದೀರಿ ಮಾರ್ಕೆಟಿಗೆ ಇವತ್ತು?
ಅಣ್ಣ ನಾಲ್ಕು ತಂದ್ವಿ, ಮೂರು ಕೊಟ್ವಿ, ಇದೊಂದು ಐತಿ.
ಫೈನಲ್? ಓಕೆ, ಫೈನಲ್ ಐತಿ ಲಾಸ್ಟ್ ಒಂದು. ಎಷ್ಟನೇ ಸೂಲು ಹಲ್ಲಿಂದಪ್ಪ? ಮೂರನೇದು ಹಾಕಿದೆ. ಹಲ್ಲು ಏನಾಗೈತಿ ಇದು? ಕಡೆ ಹಲ್ಲು. ಹಾಲಿಂದ ಏನಿದೆ ಭರವಸೆ ಬರುತ್ತಾ?
ಹನ್ನೆರಡು ಲೀಟ್ರ್ ಮಟ್ಟ ಕರ್ದ ರೈತರ ಮನೆ ಅದ.
ಹಾಂ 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 ಹನ್ನೆರಡು ಲೀಟ್ರ್ ಮಟ್ಟ ಕರ್ದಾರ. ಹ್ಞೂ ಹ್ಞೂ ಬರುತ್ತೆ. ರೇಟ್ ವಿಚಾರದಾಗ ಹೆಂಗಿದ್ದೀರಿ?
ನಾ ವ್ಯಾಪಾರ ತೊಂಬತ್ತೈದು ಹೇಳ್ತಾನೆ, ಒಂದು ಎಂಬತ್ತೈದು ಬಂದ್ರೆ ಕೊಡ್ತಾನೆ.
ಹಾಂ, ಕೊಡ್ತೀರಿ. ಸರಿಯಪ್ಪ.
ಹಾಲು ಮಾತ್ರ ಗ್ಯಾರಂಟಿ ಐತಣ್ಣ, ಹಾಲು ಗ್ಯಾರಂಟಿ ಐತಿ.
ಹಾಲು ಗ್ಯಾರಂಟಿ ಐತಲ್ಲ? ಹ್ಞೂ ಹ್ಞೂ
ಇನ್ನು ಟೈಮ್ ಐತಿ.
ಹಾಂ, ಫಿಫ್ಟೀನ್ ಡೇಸ್ ವೆಯ್ಟ್ ಮಾಡಬೇಕು, ಹಾಲು ಗ್ಯಾರಂಟಿ.
ಅವು ಎರಡು ಅವು ಮಾಡ್ಕೊಂಡ್ರೆ
ಹೆವಿ ಹೆವಿ ಬ್ಯಾರೆಲ್ ಇರ್ತಕ್ಕಂಥ ಎಚ್ ಎಫ್ ಹಸು ನೋಡಿದ್ರೆ ಒಳ್ಳೆ ಪಂಜಾಬ್ ಹಸುಗಳಿಗೆ ಸೆಡ್ ಹೊಡೆದಂಗಿದೆ, ಪಕ್ಕ ಸೂಪರ್ ಆಗಿದೆ. ಆ ಕಡೆಯಿಂದ ಇದಾವಲ್ಲ, ಸೇಲ್ ಆದ್ವು ಅವು?
ಸೇಲ್ ಆಗ್ಯಾವ ನಾವು. ಹಾಂ, ಸೇಲ್ ಆಗ್ಯಾವ ನಾವು.
ಹ್ಞೂ ಹ್ಞೂ ಓಕೆ.
ಈಗ ಅವೆರಡು ಜೋಡಿ ಸೇಲ್ ಆಗ್ಯಾವ. ಹೌದಲ್ಲ?
ಇವೆಲ್ಲ ಹಸುಗಳು ಸದ್ಯಕ್ಕೆ ನಮ್ಮ ಹೊನ್ನಾಳಿ ಮಾರ್ಕೆಟಲ್ಲಿ ಬರ್ತು ಹತ್ರ ಇರತಕ್ಕಂಥದ್ದು. ಇದು ಸಖತ್ತಾಗಿದೆ, ಇದು ಸೋಲ್ಡ್ ಔಟ್ ಆಗಿದೆ. ಹ್ಞೂ ಸರ್. ಹಾಂ,
ಅಣ್ಣ, ಇವೆರಡು ಜೋಡಿ ಆಗಿದೆ ವ್ಯಾಪಾರ.
ಹ್ಞೂ ಅಣ್ಣ, ಬಂದೆ ಅಣ್ಣ. ಜೋಡಿ ವ್ಯಾಪಾರ ಎಷ್ಟಕ್ಕಾದ್ರು ಬರ್ತೀವಿ?
ಅಣ್ಣ, ಒಂದು ಮೂವತ್ತೊಂದಕ್ಕೆ, ಒಂದು ಲಕ್ಷ ಮೂವತ್ತೊಂದು ಸಾವಿರ.
ಒಂದು ಹೌದಾ, ಜೋಡಿ ಆಗಿದಾವ?
ಜೋಡಿ.
ಪರವಾಗಿಲ್ಲ. ಓಕೆ, ನಂಬರ್ ಕೊಡಪ್ಪ hero.
Double nine zero two four three four zero
Double nine zero two four three four zero three two. Okay, Jayanna ಅವರು ಆ ಕಡೆ ನಿಂತಿದ್ದಾರೆ, ಮಾತಾಡ್ಸೋಣ ಅಂತ. ಇಡೀ ಅಣ್ಣ, ಅದಕ್ಕೇನಂತೆ. H F all black mix ಇರುವಂಥ ಬ್ರೀಡು, ಎದೆ ಭಾಗ ಕಾಲು ಭಾಗ ಬಿಳಿ ಮಿಶ್ರಿತವಾಗಿದೆ. ಅಣ್ಣ ಗಬ್ಬನ ಎಷ್ಟನೇ ಸೂಲು ಅಲ್ಲಿಂದು? ಎರಡನೇ ಸೂಲು ಆರು ಹಲ್ಲಾಗೈತಿ. ಶಾರ್ಟ್ ನಿಪ್ಪಲ್ ಚೆನ್ನಾಗಿದೆ, ಅಡ್ಡಿ ಇಲ್ಲ, ತಗೋಬೋದು. ಹಾಲು ಏನು ಕೊಡುತ್ತೆ ಅಣ್ಣ ಕೊಟ್ಟರೆ?
ಆರು ಲೀಟ್ರ್ ಬರ್ತಾಣ.
ಆರು ಲೀಟ್ರ್ ಸಿಗುತ್ತೆ. ಓಕೆ, ಫೈನಲ್ ಬೆಲೆ ಬೆಲೆ ಏನು ಕಟ್ಟಿದ್ದೀರಿ ನಿಮ್ಮ ಫೈನಲ್ ವ್ಯಾಪಾರಕ್ಕೆ ಬಂದರೆ?
ಐವತ್ತೈದು ಹೇಳಿದ್ನಣ್ಣ. ಐವತ್ತರ ಮ್ಯಾಲ ಬಂದು ಕೊಡು.
ಐವತ್ತರ ಮೇಲೆ ಬಂದರೆ ಕೊಡ್ತೀನಿ. ನಂಬರ್ ಕೊಡಿರಿ ಸೌಕರ್ರೆ.
ಡಬಲ್ ಒಂಬತ್ತು ಎಂಬತ್ತು ತೊಂಬತ್ತೊಂದು ತೊಂಬತ್ತೊಂದು ಇದು ಐವತ್ತೆಂಟು ಇಪ್ಪತ್ತೆರಡು.
ಡಬಲ್ ಒಂಬತ್ತು ಎಂಬತ್ತು ಎಷ್ಟಣ್ಣ? ತೊಂಬತ್ತೊಂದು ಐವತ್ತೆಂಟು ಇಪ್ಪತ್ತೆರಡು ಆಗ್ಬೋದು. ಎಚ್ ಎಫ್ ಹಸುಗಳ ಮಾಲೀಕರು ಹೇಳಿದರೆ ರೇಟು, ನೀವು ಫೋನ್ ಮಾಡಿ. ಅಕಸ್ಮಾತ್ ಸೇಲ್ ರೇಟ್ ಆಗಲಿಲ್ಲ ಅಂದರೆ ಮನೇಲಿ ಸಿಗ್ತಾವ? ಮನೇಲಿ ಸಿಕ್ಕರೆ ಅಡ್ಡಿ ಇಲ್ಲ, ಅಲ್ಲಿ ಫೋನ್ ಮಾಡಿ ತಗೋಬೋದು. ಹೊನ್ನಾಳಿ ಅಲ್ಲ, ಹೊನ್ನಾಳಿ ಬರುತ್ತಲ್ಲ? ಹ್ಞೂ ಈಗ ಪರವಾಗಿಲ್ಲ, ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ. ಏ ಮೊನ್ನೆ ತ ಮನ್ಯಾಗ ಒಂದೊಂದು ನಾಲ್ಕು ಮಾಳೆ ಬಾರೋ ಒಬ್ರು ಇದ್ವಣ ಬರ ಫೋನ್ ಮಾಡಾಕ ಅಂದ್ರೆ ಆಗ್ಲಿಲ್ಲ.
ಹೌದಾ? ಫೋನ್ ಮಾಡಿ ಬರ್ತಿದ್ನಲ್ಲಪ್ಪ.
ಹಾಂ, ಕಾಣೆ ಸಂತಿ ಹಾಕಿ ಕೊಟ್ಟು ಬಂದೆ.
ಹೌದ್ರೇನು? ಚಂದ ಇದೆ, ಮನೆಗೂ ತರ್ತಾ ಇದ್ರೆ. ಎಚ್ ಎಫ್ ಹಸು ಕರು ಹಾಕಿದೆ, ನೋಡ್ತಾ ಇದ್ರಿ ಸ್ನೇಹಿತರೆ. ಅಣ್ಣ ನಮಸ್ಕಾರ. ಸೊಕ್ಕರ್ರೆ, ಕರು ಒಳ್ಳೆ ಚಂದ ಐತಿ, ಹೆಣ್ಗರ ಹಾಕಿದೆ.
ಹಾಂ ಹಾಂ, ಎಣಗರ ಇವತ್ತಿನ ಮೂರು ದಿನ ಆತು ಹಾಕಿ, ಭಾನುವಾರ ಸಾಕೈತಿ.
ಮೂರು ದಿನ ಸೋಲು ಹಲ್ಲು ಹಾಲು ಹಂಗೆ ಹೇಳ್ಬಿಡ್ರಿ.
ಆರಲ್ಲ.
ಆರಲ್ಲು ಎರಡನೇ ಕರ.
ಹಾಂ, ಈಗ ಹಾಕದ ಎಳ್ಳೆಕರ.
ವಾ, ಚಂದ ಐತಿ ಅಣ್ಣ.
ಹ್ಞೂ,
ಈಗ ರೇಟ್ ವಿಚಾರದಾಗ ಹೆಂಗಿದ್ದೀರಿ?
ರೇಟು ಎಪ್ಪತ್ತೈದು ಹೇಳ್ತದಾನೆ, ಒಂದು ಅರವತ್ತೆಂಟು ಬಂದ್ರೆ ಕೊಡ್ತಾನೆ.
ಹಾಂ ಹಾಂ ಅರವತ್ತೆಂಟು ಬಂದರೆ ಕೊಡ್ತೀರಾ?
ಹಾಂ, ಅರವತ್ತೆಂಟು.
ಪರವಾಗಿಲ್ಲ ಪರವಾಗಿಲ್ಲ. ಒಳ್ಳೆ ಈ ಥರ ಮನೆ ಹತ್ರನೂ ತಂದು ಸೇಲ್ ಮಾಡ್ತಾರೆ ಅಣ್ಣವರು. ನೀವು ಅವ್ರ ನಂಬರ್ ತೊಗೊಳ್ತೀನಿ, ನಂಬರ್ ಕೊಡಿ ಅಣ್ಣ ಹಾಗೆ.
ತೊಂಬತ್ತೇಳು ತೊಂಬತ್ತೇಳು ನಲವತ್ತೊಂದು ಐವತ್ತೇಳು ಇಪ್ಪತ್ತೈದು ಮೂವತ್ತೊಂದು.
ಎಷ್ಟಣ್ಣ? ತೊಂಬತ್ತೇಳು ನಲ್ವತ್ತೊಂದು ಐವತ್ತೇಳು ಇಪ್ಪತ್ತೈದು ಮೂವತ್ತೊಂದು. ಮಲ್ಲಾಪುರ ಅಲ್ಲಣ್ಣ?
ಹಾಂ, ಮಲ್ಲಾಪುರ.
ಮಲ್ಲಾಪುರ. ಓಕೆ ಅಣ್ಣ, ಓಕೆ, ಒಳ್ಳೇದಾಗಲಿ.
ಪ್ರಕಾಶ್ ಅಣ್ಣ ತಡಿ, ಏ ತಡೀರಪ್ಪ, ಎಲ್ಲ ದೋಸ್ತಿಗಳು ಇವತ್ತೇ ಕಾಣ್ತಾ ಇದ್ದೀರಲ್ಲ ನಿಮ್ಮವ?
ಹಾಂ, ಮತ್ತೇನ್ರಿ ಸರ್? ಆ ಇವರು
ಅಣ್ಣಾರ ಅಣ್ಣಾರವ ಜಬೀನು ಇದ್ದಾರೆ ಸ್ನೇಹಿತರ.
ಅಲ್ಲಿ ಐವತ್ತು ಆರು ಸಾವಿರ ಐವತ್ತಾರು.
ಚೆನ್ನಾಗಿತ್ತು ನೋಡು, ಸಖತ್ತಾಗಿತ್ತು ಸ್ನೇಹಿತರೆ. ನಾಲ್ಕಲ್ಲಿಂದ ಇದು? ಹಾಂ, ನಾಲ್ಕಲ್ಲು ಪಡ್ಡೆ. ಎರಡನೇದ ಒಂದನೇದ ಸೂಲು ಇದು? ಎರಡನೇದಲ್ಲ? ಹಾಂ, ನಾಲ್ಕಲ್ಲು ಪಡ್ಡೆ, ಎರಡನೇ ಸೂಲು. ರೇಟ್ ಏನು ಹೇಳ್ತಿದ್ರ ಅಣ್ಣ? ಎಂಬತ್ತು ಸಾವಿರ. ಹ್ಞೂ ಹಾಂ, ಫೈನಲ್ಲಾಗ ಏನು ಕೊಡ್ಬೋದು ಅಣ್ಣವ್ರು ಕೊಟ್ಟರೆ?
ಒಂದು ಎರಡು ಕಮ್ಮಿ ಮಾಡ್ದ.
ಹೌದು, ಎಂಬತ್ತು ಸಾವಿರದ ಆಸುಪಾಸು ಇರ್ತಕ್ಕಂಥ ಬ್ರೀಡು ಅಣ್ಣವ್ರು ಹಿಡ್ಕೊಂಡು ನಿಂತಿದ್ದಾರಲ್ಲ.
ವಿಡಿಯೋ ಮಾಡ್ತಾರ ಅವ್ರು ಮತ್ತೆ.
ಸೌಕರ್ಯ, ನಿಮ್ಮ ಹಸು ಬಗ್ಗೆ ಕೇಳಿದೆ, ಎಲ್ಲರೂ ಮಾಹಿತಿ ಬ್ಯುಸಿ ಇದ್ರಿ ನೀವು. ನಂಬರ್ ಕೊಡಿ. Double nine eight six seven one two six ಎಷ್ಟಣ್ಣ?
Double nine.
Double nine. Okay, thank you. ಬಂದೆ ಇನ್ನೊಂದು ಹಾಗೆ ಮಾತಾಡ್ಸೋಣ ತಡಿ. ಹಾಲ್ ಬ್ಲಾಕ್ ಇದೆ, ಹೆವಿ ಬ್ಯಾರಲ್ ಇರ್ತಕ್ಕಂಥ ಬ್ರೀಡು.
ನಾಲ್ಕಲ್ಲಿ ಪಡ್ಡೆ ಇದು.
ನಾಲ್ಕಲ್ ಪಡ್ಡೆ ಅಣ್ಣ ಇದು. ವಾ ವಾ ವಾ, ಮೊದಲನೇದ ಚಂದ ಐತಣ್ಣ.
ಹಾ, ಅವ ಅಲ್ಲಿ ಇದು ಇದೊಂದು ಇದೆ ನೋಡಿ, ಕರು ಹಾಕಿದಾವೆ.
ಹಾಂ ಹಾಂ, ಇದಲ್ಲ ನೋಡಿ, ಮಾತಾಡ್ಸಿ ಅಣ್ಣ, ಅಣ್ಣಂಗೆ ಮಾತಾಡ್ತೀವಿ ಲೊಕೇಶನ್ ನನ್ನ ಹತ್ರ.
ಹಾ, ಒಳ್ಳೆ ಎಣ್ಗಾರ ಹಾಕಿದೆ.
ಹ್ಞೂ ಹ್ಞೂ ಸ್ನೇಹಿತರೆ, ಎಚ್ ಎಫ್ ಅಲ್ಲಿ ಕ್ರಾಸ್ ಇರೋದು. ಏನು ರೇಟ್ ಏನು ಹೇಳ್ತಾ ಇದ್ದೀರಣ್ಣ ನೀವು?
ಲೇಟು ಎಂಬತ್ತೈದು ಹೇಳ್ತೀನಿ.
ಎಂಬತ್ತೈದು. ಫೈನಲ್ ಆಗಿ ಬಂದರೆ ಏನು ಸಿಗ್ಬೋದು ಸಿಕ್ಕರೆ?
ಫೈನಲ್ ಬಂದ್ರೆ ಒಂದು ಎಪ್ಪತ್ತೈದು ಕೊಡ್ತೀವಿ ಸರ್.
ಎಪ್ಪತ್ತೈದು ಸಿಗುತ್ತೆ. ಆಗಲೇ ಅಣ್ಣವ್ರು ಹೇಳಿದ್ರೆ, ಚನ್ನಣ್ಣವರು ನಂಬರು ಕೊಟ್ಟಿದ್ದೀನಿ, ಬೇಕಾದಲ್ಲಿ ಹಸು ಬೇಕಾದಲ್ಲಿ ನೇರವಾಗಿ ಮನೆ ಭೇಟಿ ಕೂಡ ಮಾಡಿ ಖರೀದಿಸಬಹುದು. ಇವರು ವ್ಯಾಪಾರಸ್ಥರು ಬಂಧುಗಳೇ. ಹೀಗಿದೆ ಹಸುಗಳು, ಎಷ್ಟು ಬೇಕೋ ಅಷ್ಟು ನಿಮಗೆ ತಂದು ಕೊಡೋ ನಿಟ್ಟಿನಲ್ಲಿ ಇರ್ತಾರೆ. ಚೆನ್ನಾಗಿದೆ, ಚೆನ್ನಾಗಿದೆ ಅಣ್ಣ ಹಸು ತಂದವೆಲ್ಲ ಚಂದ ಇದು. ಅಲ್ಲ, ಇಲ್ಲಿ ಉಸ್ತುವಾರಿ ಸಚಿವರು ಯಾರಿದ್ದಾರೆ ಅಣ್ಣ? ಪ್ರಕಾಶ್ ಅಣ್ಣ. ನೈಸ್. ಓಕೆ ನಾಗಣ್ಣ, ಬ್ಯುಸಿ ಇದ್ದೀರಾ? ಒಂದು ಮಾಹಿತಿ ಕೊಡ್ರಿ ಸರ್. ನಮ್ಮ ಬಿ ಜೆ ಪಿ ನಾಗಣ್ಣವರು ಹೆಚ್ ಎಫ್ ಇದೆ, ಕೋಡ್ ಇದೆ.
ನಾಗಣ್ಣವ್ರು ಬೇಡ, ಅವ್ರು ಮಾಡ್ಕ.
ಹಾಂ, ಅವ್ರು ತಬ್ರೇಜು
ಅವ್ರವ್ರು ಹಾಂ, ತಪ್ಪು ತಪ್ಪುದ್ ಮಾಡ್ಕ,
ಎಲ್ಲ ಅವರೇ ತಡಿ.
ಅವ್ನು ಮಾಡ್ಕ ಕೊಡ ಅಂತ.
ತಬ್ರೇಜ್ ಸಾಹೇಬ್ರು ಅವರು, ಶಿವಣ್ಣ ಶಿವಕುಮಾರ್ ಅಣ್ಣವ್ರು ಎಲ್ಲರೂ ಇದ್ದಾರೆ ಇಲ್ಲೇ. ನೋಡೋಣ, ಒಂದು ಎಚ್ ಎಫ್ ಚಂದ ಇದೆ, ಒಳ್ಳೆ ಬ್ಲ್ಯಾಕ್ ಡಾಟ್ ಸ್ಪಾಟ್ ಇರೋದು. ಹಾಂ,
ಬಂದ್ಬಿಡಕ್ಕ ಫೋನ್ ನಂಬರ್.
ಹ್ಞೂ ಅಣ್ಣ, ತಗೊಂತೀನಣ್ಣ.
ಆರಲ್ಲಿ ಐತಣ್ಣ, ಆರಲ್ಲ.
ಆರಲ್ಲ ಅಣ್ಣ ಇದು? ಹಾಂ ಹಾಂ, ಸೂಲು ಎರಡನೇದ?
ಎರಡನೇ ಎರಡನೇ
ಎರಡನೇ ಸೂಲು. ಹಾಲು ಎಷ್ಟು ಸಿಗ್ಬೋದಣ್ಣ ಸಿಕ್ಕರೆ?
ಫಸ್ಟ್ನೇ ಸಲ ಎಂಟು ಒಂಬತ್ತು.
ಫಸ್ಟ್ ಸರ್ ಎಂಟು
ಇನ್ನೊಂದು ಹತ್ತು ದಿನ ಟೈಮ್ ಐತೆ.
ಹತ್ತು ದಿನ ಟೈಮ್ ಐತಿ. ರೇಟ್ ಏನು ಕಟ್ಟಿದೆ ನಾಗಣ್ಣ?
ಎಪ್ಪತ್ತೆಂಟು ಹೇಳ್ತಾನೆ.
ಎಪ್ಪತ್ತೆಂಟು. ಫೈನಲಾಗಿ ಬಂದರೆ ಏನು ಸಿಗ್ಬೋದು?
ಎಪ್ಪತ್ತರ ಹೆಚ್ಚು ಕಮ್ಮಿ.
ಎಪ್ಪತ್ತರ ಹೆಚ್ಚು ಕಡಿಮೆ. ಹಾಗೆ ನಂಬರ್ ಹೇಳ್ಬಿಡ್ರಿ ಸೌಕರ್ಯ.
Nine double zero eight zero eight zero nine zero nine.
Nine double zero eight zero eight zero nine zero nine. Okay ಅಣ್ಣ, ನಿಮ್ಮ ಹತ್ರ ವಾರ ಬರ್ತಾ ಈ ವಾರ ಸೋಲ್ಡ್ ಔಟ ಏನು ಹಸುಗಳು ಇದಾವೆ ಹೆಂಗೆ? ಓಕೆ, ಮನೆ ಹತ್ರ ಸಿಗುತ್ತಾ? ಯಾವ ಊರು ಡೀಟೇಲ್? ಸೂಗೂರು. ನಂಬರ್ ಹೇಳಿ. Double nine zero two nine zero three five seven nine.
Double nine zero two seven nine
Okay ಅಣ್ಣ. ಎಚ್ ಎಫ್ ಅಥವಾ ಬೇರೆ ಬ್ರೀಡ್ಗಳು ಸಿಗುತ್ತಣ್ಣ? ಎಚ್ ಎಫ್ ಹಸುಗಳೇ ಸಿಗ್ತವೆ.
ನೀನು
ಹ್ಞೂ ಸೌಕರ್ಯ ಯಾವ್ದು ಬರ್ತೈತಿ ಇದು ಜಾತಿ? ಹಾಂ, ಕ್ರಾಸ್ ಇದೆಯಲ್ಲ, ವಂಗಯಂ ಬ್ರೀಡ್ ಅಂತಲ್ಲ ಆ ಥರ.
ಹಾಂ
ಹಾಂ, ಹೇ ಹಂಗ ನೋಡ, ಗಂಧಗಲೆಲ್ಲ ಬೆಳೆದು ಸಾಯಿವಾಲ್ ಮಿಕ್ಸ್ ಇದೆ, ಕ್ರಾಸ್ ಇದೆ, ಚೆನ್ನಾಗಿದೆ.
ಹಾಂ
ಎಷ್ಟು ಸೂಲು ಹಲ್ಲಿನ ಸರ್ ಇದು?
ಇದು ನಾಲ್ಕಲ್ ರೀ.
ನಾಲ್ಕಲ್ ಬ್ರೀಡ್ ಇದು.
ಹಾಂ,
ಓಹೋ, ಹಾಲು ಏನು ಸಿಗ್ಬೋದು ಸಿಕ್ಕರೆ?
ಒಂದು ಐದು ಲೀಟ್ರ್ ಬರ್ಬೋದು.
ಐದು ಲೀಟ್ರ್ ಸಿಗ್ಬೋದಣ್ಣ. ಏನು ರೇಟ್ ಕಟ್ತಾ ಇದ್ದೀರಿ?
ಅರವತ್ತೈದು ಹೇಳ್ತೀರಿ.
ಅರವತ್ತೈದು. ಫೈನಲ್ ಏನಾಗ್ಬೋದಣ್ಣ? ಆದರೆ ಫೈನಲ್ ಫೈನಲ್
ಹಾಂ, ಫೈನಲ್ ಒಂದು ಐವತ್ತೈದು ಬಂದ್ರೆ
ಐವತ್ತೈದು ಬಂದರೆ ಬಿಡ್ತೀರಣ್ಣ. ಹ್ಞೂ ಹ್ಞೂ ಸುಮಾರು ಹಸುಗಳು ಶಿವಮೊಗ್ಗದಲ್ಲಿ ಕೊಡ್ತಿದ್ದಾರೆ ಅಣ್ಣವರು. ಅವರು ಕೂಡ ನೋಡಿದ್ರೆ ಈ ಥರ ಎಲ್ಲ ಗಿ ಗಿರ್ ಕ್ರಾಸ್ ಇದೆಯಲ್ಲ, ಗಿರ್ ಕ್ರಾಸ್, ಕಪಿಲ ಗಿರ್ ಕ್ರಾಸ್ ಸಿಗೋದು ಅಪರೂಪ. ಎಚ್ ಎಫ್ಗೆ ಮಿಕ್ಸ್ ಆಗಿರ್ತಕ್ಕಂಥದ್ದು. ಇದೆಷ್ಟನೇ ಸೂಲು ಅಲ್ಲಿಂದಣ್ಣ?
ಅದೇ ಏನು ಫಸ್ಟ್ ಅಣ್ಣ, ಇನ್ನು ಇವ ಹಲ್ ಮಾಡೈತಿ ಇವಾಗ.
ಫಸ್ಟೇ ಇದು? ಹೌದಾ? ಕರು ಹಾಕಿತ್ತಾ?
ಹಾಂ, ಕರೆ ಹೆಣ್ಗರ.
ಹೆಣ್ಗರ. ವಾ ವಾ. ಇದೇನು ರೇಟ್ ಹೇಳ್ಬೋದು? ಆದರೆ
ಇದಕ್ಕೂ ಅರವತ್ತೈದು ರೀ.
ಅರವತ್ತೈದು ಹೇಳಿದ್ದಾರೆ. ಗಿರ್ ಕ್ರಾಸ್ ಇದೆ, ಎಚ್ ಎಫ್ಗೆ ಮಿಕ್ಸು. ನೀವು ಗಿರ್ಲ್ಯಾಂಡು ಅನ್ನಂಗಿಲ್ಲ, ಬಟ್ ಎಚ್ ಎಫ್ಗೆ ಗಿರ್ಗೆ ಮಿಕ್ಸ್ ಆಗಿರ್ತಕ್ಕಂಥ ಬ್ರೀಡು ತಳಿ ಹಿಂಗೆ ಈ ಥರ ಇದೆ. ಇದು ಚೊಚ್ಚಲ, ಇದು ಚೊಚ್ಚಲ. ನಮಸ್ಕಾರ ಅಣ್ಣ. ಸುರೇಂದ್ರ ಅಣ್ಣ, ನರೇಂದ್ರ ಅಣ್ಣ ಅವರು ಕೂಡ ಇದ್ದಾರೆ. ಹಂಗೆ ನೋಡ್ಕೊಂಡು ಬರ್ತಾರೆ. ಏ ಮಾತಾಡ್ತೀನಿ ಅಣ್ಣ. Nine seven four one four eight one three zero three.
ಇವನ ಹತ್ರ ಸಾಹಿವಾಲ ಜಾಸ್ತಿ ಸಿಗ್ತಾವ್ರಿ.
Sahiwal. ಹಾಂ,
ಆ ಟವಲ ಕೆನಲ್ ಅಂತಕ್ಕೆ.
ಶಿವಕುಮಾರ್ ಅವರು, ಶಶಿಕುಮಾರ್ ಅವರು.
ಹಾ, ಶಶಿಕುಮಾರ್ ಅವ್ರ ಹತ್ರ ಎಚ್ ಎಫ್ ಸಿಗ್ತಾವೆ.
ಹಾಂ, ನಿಮ್ದು ಹೇಳ್ರಿ. ತುಂಬ ದಿನ ಆಯ್ತು ಅದು ಗಿರ್ ಹಿಡ್ಕೊಂಡಿದ್ದೀರಿ, ಗಿರ್ ಗಿರ್ ಹಸು ಹಿಡ್ಕೊಂಡಿದ್ದೀರಿ. ಸ್ವಲ್ಪ ಹಂಗೆ ಕ್ರಾಸ್ ಇದ್ರು ಚಂದ ಇದೆ, ಫ್ಯಾಟ್ ಗೀಟಿಗೆ ಚೆನ್ನಾಗಿ ಬರುತ್ತೆ ಹಸುಗಳು ಇವು.
ವಾವ್. ಅಣ್ಣ ನಮಸ್ಕಾರ. ಬಂದೆ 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 ಅಣ್ಣ. ಗಿರಿದೆ ಸುರೇಂದ್ರಣ್ಣ, ನರೇಂದ್ರಣ್ಣ ಅವ್ರು ಏನಿದ್ದಾರೆ, ಅಣ್ಣ ತಮ್ಮ ಅಂದರು ಇಬ್ಬರು. ಚೆನ್ನಾಗಿದೆ. ಎಷ್ಟನೇ ಸೂಲು ಅಲ್ಲಿಂದ ಅಣ್ಣ ಇದು?
ಎರಡನೇ ಕರಿಂದು.
ಎರಡನೇ ಕರ, ಆರಲ್ಲಣ್ಣ?
ಆರಲ್ಲಿ.
ಹಾಂ ಹಾಂ. ಹಾಲಿಂದ ಏನಿದೆ ಭರವಸೆ?
ಏಳು ಎಂಟು.
ಏಳು ಎಂಟು. ಫ ರೇಟ್ ಏನು ಕಟ್ಟಿದ್ದೀರಿ?
ಎಂಬತ್ತೆಂಟು.
ಎಂಬತ್ತೆಂಟು. ಫೈನಲ್ ಆದರೆ ಏನಾಗ್ಬೋದು ಅಣ್ಣ?
ಅರವತ್ತೆಂಟು ಬಂದ್ರೆ ಕೊಡೋದು.
ಅರವತ್ತೆಂಟು ಬಂದರೆ ಕೊಡ್ತೀರಿ.
ಗ್ಯಾಪ್ ನೋಡಿ, ಗ್ಯಾಪ್ ಎಷ್ಟೈತೆ.
ಚಂದ ಐತೆ ಅದೇ ನೋಡ. ಹಿಂಗಿದ್ರೆ ಖುಷಿ, ಅದು ನೋಡೋರಿಗೂ ಹಸು ನೋಡೋರಿಗೂ ಖುಷಿನೇ. ಓಕೆ, ನಂಬರ್ ಸಿಗುತ್ತಾ ಅಣ್ಣ? ಹೇಳಿ ಅಣ್ಣ, ಧೈರ್ಯವಾಗಿ ಹೇಳಿ ಹೇಳಿ.
ಧೈರ್ಯವಾಗಿ. Double seven six zero two zero two zero nine one eight one.
Double seven six zero ಎಷ್ಟಣ್ಣ? Two zero nine one eight one. ಒಳ್ಳೆ ಹೆಸರು ಮಾಡಿರಿ ಅಣ್ಣ, ಚೆನ್ನಾಗಿದೆ ಹಸುಗಳು ನಿಮ್ಮ ಹತ್ರ ಬಂದಿರೋದು. ನಾನು ನೋಡಿದ್ದೀನಿ, ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ. ಒಳ್ಳೆ ಹಸುಗಳು ಕೊಡ್ತಾ ಇದ್ದೀರಿ. ಮುಗಿಸಿಬಿಡು ಕೊಡಿ, ಹೀಗೆ ಒಳ್ಳೇದಾಗಲಿ. ನಂಬರ್ ನಿಮ್ಗೆ ಸಿಗೋದು ಡೌಟ್ ಇದು.